ಸಾಣೂರು ಗ್ರಾಮ ಪಂಚಾಯತ್ ಮತ್ತು ರಾಜೇಶ್ವರಿ ಎಜುಕೇಷನ್ ಟ್ರಸ್ಟ್ ಹಾಗೂ ಲಕ್ಷ್ಯ ಸ್ಪೋರ್ಟ್ಸ್ ಕ್ಲಬ್ ಸಾಣೂರು ಇವರ ವತಿಯಿಂದ ಸಾಣೂರು ಮಠದ ಕೆರೆ ಆವರಣದಲ್ಲಿ ಸ್ವಚ್ಛತಾ ಹಾಗೂ ವನಮಹೋತ್ಸವ ಕಾರ್ಯಕ್ರಮವು ಶಾಸಕ ವಿ ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಾಣೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಯುವರಾಜ್ ಜೈನ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಪ್ರವೀಣ್ ಕೆ ಕೋಟ್ಯಾನ್, ಕೆಎಂಎಫ್ನ ನಿರ್ದೇಶಕರಾದ ನರಸಿಂಹ ಕಾಮತ್, ಉಪಾಧ್ಯಕ್ಷರಾದ ಯಶೋಧ ಶೆಟ್ಟಿ, ಉದ್ಯಮಿ ಸತೀಶ್ ಎಸ್ ಬಂಗೇರ, ಪಂಚಾಯತ್ ಸದಸ್ಯರಾದ ಮಂಜುನಾಥ್ ಶೆಟ್ಟಿ, ರಾಜರಾಜೇಶ್ವರಿ ಎಜುಕೇಷನ್ ಟ್ರಸ್ಟ್ನ ನಿರ್ದೇಶಕರಾದ ದೇವಿ ಪ್ರಸಾದ್ ಶೆಟ್ಟಿ, ಸ್ಥಳೀಯರಾದ ಉದಯ್ ಅಂಚನ್, ಪ್ರಭಾಕರ್, ಸದಾಶಿವ್ ಹಾಗೂ ಸಾಣೂರು ಲಕ್ಷ್ಯ ಸ್ಪೋರ್ಟ್ಸ್ ಕ್ಲಬ್ನ ಸದಸ್ಯರಾದ ಪ್ರವೀಣ್ ಪೂಜಾರಿ, ನಿಖಿಲ್ ಶೆಟ್ಟಿಗಾರ್, ಕೌಶಿಕ್ ಮತ್ತಿತರರು ಉಪಸ್ಥಿತರಿದ್ದರು.
ಪಂಚಾಯತ್, ರಾಜೇಶ್ವರಿ ಫೌಂಡೇಶನ್ ಮತ್ತು ಲಕ್ಷ್ಯ ಸ್ಪೋರ್ಟ್ಸ್ ಕ್ಲಬ್ ಮತ್ತು ಈ ಭಾಗದ ಪಂಚಾಯತ್ ಸದಸ್ಯರ ಮುತುವರ್ಜಿಯಿಂದ ಬಹಳಷ್ಟು ಜನ ಸೇರಿದ್ದಾರೆ. ಇವರೆಲ್ಲರ ಪರವಾಗಿ ಶ್ರೀ ಸುನಿಲ್ ಕುಮಾರ್ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ನಮ್ಮ ಊರಿಗೆ ಇಂತಹ ಒಂದು ಸುಂದರ ಪ್ರವಾಸಿ ತಾಣವನ್ನಾಗಿ ರೂಪಿಸಲಿಕ್ಕೆ ಇಷ್ಟೆಲ್ಲ ಸೌಕರ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ಸಾಣೂರು ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆ ಮತ್ತು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಅವರ ಕಲ್ಪನೆ ಇನ್ನೂ ಇತ್ತು, ಇಲ್ಲೊಂದು ಕ್ರೀಡಾಂಗಣ ಆಗಬೇಕು ಅಂತೇಳಿ. ನಮ್ಮ ಸರ್ಕಾರ ಇರುವುದರಿಂದ ಸ್ವಲ್ಪ ಹಿನ್ನಡೆ ಆಗಿದೆ. ಮುಂದಿನ ದಿನಗಳಲ್ಲಿ ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ನಂತರ ಪುನಃ ಸಂಕ್ರಮಣ ಕಾಲ ಬರ್ಬೋದು ನಮಗೆ.
ಸರ್ಕಾರ ಬಂದ ನಂತರ ಮಾಡು.
ಹಾಗಾಗಿ ಮುಂದಿನ ದಿನಗಳಲ್ಲಿ ಸಾಣೂರು ಮಠದ ಕೆರೆಯಲ್ಲಿ ಪಕ್ಕದಲ್ಲಿ ಲಕ್ಷ ಸ್ಪೋರ್ಟ್ಸ್ ಕ್ಲಬ್ನವರ ಒಂದು ಕ್ರೀಡಾಂಗಣ, ಅದು ಕೂಡ ಕೆಲಸ ಕಾರ್ಯ ಪ್ರಾರಂಭ ಆಗಿ ಇನ್ನಷ್ಟು ಹೆಚ್ಚಿನ ಜನ ನಮ್ಮ ಸಾಣೂರಿನ ಮಠದ ಕೆರೆಗೆ ಬರುವಂತಾಗಲಿ ಅಂತೇಳಿ ವಿಶೇಷವಾಗಿ ನಮ್ಮ ಸ್ವಚ್ಛತಾ ಕಾರ್ಯಕ್ರಮಕ್ಕೂ ಕೂಡ ಬಹಳ ಪ್ರೀತಿಯಿಂದ ಬಂದಂತಹ ಶ್ರೀ ಸುನಿಲ್ ಕುಮಾರ್ ಅವರಿಗೆ ಮತ್ತೊಮ್ಮೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಈ ಸಂದರ್ಭದಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಿರಂತರವಾಗಿ ಕೈ ಜೋಡಿಸುತ್ತಿರುವಂತಹ ಸಾಣೂರು ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ರಾಜೇಶ್ವರಿ ಫೌಂಡೇಶನ್ ಕಳೆದ ಒಂದು ಎರಡು ತಿಂಗಳ ಹಿಂದೆ ಕೂಡ ಅವರು ಕೈ ಜೋಡಿಸಿದ್ರು. ಹಾಗೆ ಲಕ್ಷ ಸ್ಪೋರ್ಟ್ಸ್ ಕ್ಲಬ್ ಮತ್ತೆ ಹೌದು ಮತ್ತೆ ಪ್ರವೀಣ್ ಕೋಟ್ಯಾನ್ ನೇತೃತ್ವದ ಲಕ್ಷ ಸ್ಪೋರ್ಟ್ಸ್ ಕ್ಲಬ್ ಮತ್ತು ಈ ಭಾಗದ ಪಂಚಾಯತ್ ಸದಸ್ಯರ ವಿಶೇಷ ಪರಿಶ್ರಮದಿಂದ ಇಲ್ಲಿ ನಿತ್ಯ ನಿರಂತರ ಸ್ವಚ್ಛತಾ ಕಾರ್ಯ ಆಗ್ತಾ ಇದೆ. ಹಾಗಾಗಿ ಇವತ್ತು ಸ್ವಚ್ಛತಾ ಬ್ರಿಗೇಡ್ನ ಐದನೇ ವರ್ಷದ ವರ್ಷಾಚರಣೆ, ಅವರು ಕೂಡ ಬಹಳಷ್ಟು ಸಂದರ್ಭದಲ್ಲಿ ನಮ್ಮ ಊರಿಗೂ ಭೇಟಿ ಭೇಟಿ ನೀಡಿ ಸ್ವಚ್ಛತಾ ಕಾರ್ಯ ನಡೆಸಿದ್ದಾರೆ. ಅವರ ಒಂದು ಐದನೇ ವರ್ಷದ ಕಾರ್ಯಕ್ರಮ ಇವತ್ತು ಸಂಜೆ ನಡೀಲಿಕ್ಕಿದೆ. ಅದಕ್ಕೂ ಕೂಡ ನಾವೆಲ್ಲರೂ ಸೇರಬೇಕು ಮತ್ತು ಅದಕ್ಕೂ ಕೂಡ ನಮ್ಮ KARKALA ಪರಿಸರದಲ್ಲಿ ಸ್ವಚ್ಛತಾ ಬ್ರಿಗೇಡ್ ಮೂಲಕ ಒಂದು ಸ್ವಚ್ಛತೆಯಲ್ಲಿ ಜನಸಾಮಾನ್ಯರ ನಡುವೆ ಒಂದು ಅರಿವನ್ನು ಮೂಡಿಸ್ತಾ ಇದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿ ನಾವು ಪ್ರೋತ್ಸಾಹದಾಯಕವಾಗಿ ಅವರ ಜೊತೆ ಸೇರಿಕೊಳ್ಬೇಕಂತ ಮತ್ತೊಮ್ಮೆ ಸೇರಿದ ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದ ಸಮರ್ಪಣೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.